Sir, madam.
ಹ್ಮ್? ಆ ಬಂದೆ. ಯಾರ್ರೀ ನೀವು?
ಮೇಡಮ್, ನಾನು ಈ ಏರಿಯಾನಲ್ಲೇ ತುಂಬ ದಿವಸದಿಂದ ಹಾಲು ಮಾರ್ತಾ ಇದ್ದೀನಿ. ನಿಮ್ಗೆ ಹಾಲೇನಾದರೂ ಬೇಕಾಗುತ್ತಾ ಅಂತ ಕೇಳೋಕ್ಕೆ ಬಂದೆ ಮೇಡಮ್. ಮೇಡಮ್, ನೀವು ಪ್ಯಾಕೆಟ್ ಹಾಲನ್ನೇ ತಗೋತಾ ಇದ್ದೀರಾ?
ಹೌದು ರೀ.
ಮೇಡಮ್, ನಮ್ಮ ಹತ್ರ ತುಂಬ ಹಸುಗಳಿದೆ ಮೇಡಮ್. ನಿಮ್ಗೆ ಹಸುವಿನ ಹಾಲೇನಾದರೂ ಬೇಕಾಗಿತ್ತಾ ಮೇಡಮ್?
ಹ್ಮ್ ಹ್ಮ್. ಹೌದಾ? ರೇಟೆಷ್ಟು?
ಅರ್ಧ ಲೀಟ್ರು 30 ರೂಪಾಯಿನೇ ಮೇಡಮ್.
ಪ್ಯಾಕೆಟ್ ಹಾಲು 22 ರೂಪಾಯ್ಗೆ ಸಿಗತ್ತಲ್ವಾ? ನೀವು 30 ರೂಪಾಯಿ ಅಂತೀರ?
ಮೇಡಮ್, ನಾವು ಕೊಡೋ ಹಾಲು ತುಂಬ ಶುದ್ಧವಾದ ಹಾಲು. ಅವ್ರು ನಮ್ಮ ಹತ್ರ ಹಾಲನ್ನು ತಗೊಂಡು ಅದನ್ನು ಪ್ಯಾಕೆಟಲ್ಲಿ ಹಾಕಿ ನಿಮ್ಮ ಹತ್ರ ಮಾರ್ತಾ ಇದ್ದಾರೆ. ಅದಕ್ಕೆ ನೀವು ಹಾಲನ್ನ ನೇರವಾಗಿ ನಮ್ಮ ಹತ್ರನೇ ತಗೋಬೋದಲ್ವಾ?
ಸರಿ ಸರಿ. ಹ್ಮ್.
ಏನು ಮೇಡಮ್ ಇಷ್ಟೊಂದು ಯೋಚನೆ ಮಾಡ್ತಾ ಇದ್ದೀರಾ ನೀವು?
ಅದೇನೂ ಇಲ್ಲ, ಈಗ ನನಗೆ ಹಾಲ್ ಬೇಡ, ಬೇಕಾದ್ರೆ ಹೇಳ್ತೀನಿ.
ಮೇಡಮ್, ಹಂಗೆಲ್ಲ ಹೇಳ್ಬೇಡಿ ಮೇಡಮ್. ನಿಮ್ಮ ಪಕ್ಕದಲ್ಲಿರೋ ಎಲ್ಲ ಫ್ಲ್ಯಾಟ್ಗೂ ನಾನೇ ಡೈಲಿ ಬಂದು ಹಾಲು ಹಾಕ್ತಾ ಇದ್ದೀನಿ ಮೇಡಮ್. ನೀವು ತೊಗೊಂಡ್ರೆ ನನಗೆ ತುಂಬ ಹೆಲ್ಪ್ಫುಲ್ ಆಗಿರುತ್ತೆ ಮೇಡಮ್.
ಸರಿ, ದಿನಾ ಹಾಲ್ ಎಷ್ಟ್ ಗಂಟೆಗ್ ಸಿಗತ್ತೆ?
ನಾನು ದಿನ ಬೆಳಗ್ಗೆ 7 ಗಂಟೆಗೆಲ್ಲ ತೊಗೊಂಡ್ಬಂದು ಕೊಟ್ಬಿಡ್ತೀನಿ ಮೇಡಮ್.
ಓಕೆ, ಹಾಗಾದ್ರೆ ನಾಳೆಯಿಂದನೇ ಹಾಲ್ ತಂದ್ಕೊಟ್ಬಿಡಿ.
ಹ್ಞೂ ಸರಿ ಮೇಡಮ್, ತುಂಬ thanks madam.
ಹ್ಮ್, ಆಯ್ತು, ಹೋಗ್ಬನ್ನಿ.
Madam, madam.
ಓ, ನೀವಾ?
ಮೇಡಮ್, ಹಾಲನ್ನ ತೊಗೊಂಡು ಬಂದಿದ್ದೀನಿ ಮೇಡಮ್.
ಇರಿ, ಪಾತ್ರೆ ತಗೊಂಬರ್ತೀನಿ. ತಾಳಿ, ಹಣ ತಗೊಂಬರ್ತೀನಿ.
ಹಾಂ ಹಾಂ, ಪರವಾಗಿಲ್ಲ ಮೇಡಮ್, ನಾನು ಲೆಕ್ಕದಲ್ಲಿ ಇಟ್ಕೊಂಡು ತಿಂಗಳ ಕೊನೆಗೆ ಇಸ್ಕೊತೀನಿ ಮೇಡಮ್.
ಹ್ಮ್, ಸರಿ, ಓಕೆ.
ಹೋಗಿ ಬರ್ತೀನಿ ಮೇಡಮ್.
ಹ್ಮ್. ಹ್ಮ್, ಏನಿದ್ ಹೀಗಿದೆ?
ಮೇಡಮ್, ಮೇಡಮ್.
ಹಾಂ, ಏನೇಳಿ?
ಮೇಡಮ್, ಹಾಲು ತೊಗೊಂಡು ಬಂದಿದ್ದೀನಿ ಮೇಡಮ್.
ನಿಮ್ ಹಾಲ್ ಬೇಡ ರೀ.
ಯಾಕೆ, ಏನಾಯಿತು?
ನಿಮ್ ಹಾಲು ತಿಕ್ಕಾಗೇ ಇಲ್ಲ, ನೀರಾಗಿದೆ.
ಏನು ಹೇಳ್ತಿದ್ದೀರಾ ಮೇಡಮ್ ನೀವು?
ಹೌದು ರೀ, ಪ್ಯಾಕೆಟ್ ಹಾಲ್ ಥರ ನಿಮ್ ಹಾಲ್ ತಿಕ್ಕಾಗಿಲ್ಲ. ಅದಕ್ಕೇ ಬೇಡ ಅಂದಿದ್ದು.
ಮೇಡಮ್, ಪ್ಯಾಕೆಟ್ ಹಾಲು ಥರ ಹಸು ಹಾಲು ತಿಕ್ಕಾಗಿರೋದಿಲ್ಲ ಮೇಡಮ್, ಆದರೆ ಫ್ರೆಶ್ ಆಗಿರುತ್ತೆ.
ಹ್ಮ್.
ನಾನು ನೀರೇನು ಹಾಕ್ದಿರಾ ಹಂಗೇನೇ ಕೊಡ್ತಾ ಇದ್ದೀನಿ ಮೇಡಮ್. ಮೇಡಮ್, ನೀವು ಇದುವರೆಗೂ ಹಸುವಿನ ಹಾಲು ಕುಡ್ದಿದ್ದಿಲ್ಲ ಅನ್ಸುತ್ತೆ. ನೀವು ಬೇಕಾದರೆ ಈ ಹಾಲನ್ನ ಎಲ್ಲಾದರೂ ತೊಗೊಂಡೋಗಿ ಟೆಸ್ಟ್ ಮಾಡಿ ನೋಡಿ. ನೀವು ಹೇಳ್ದಂಗಿದ್ರೆ ಅದು ತೊಗೊಂಬೇಡಿ. ಅದು ಬಿಟ್ಬಿಟ್ಟು ಹಾಲಲ್ಲಿ ನೀರು ಹಾಕಿದ್ದೀನಿ ಅಂತೇಳಿ ನನ್ನ ಮನಸ್ಸನ್ನ ಕಷ್ಟಪಡಿಸ್ಬೇಡಿ ಮೇಡಮ್. ಈ ಕಾಲದಲ್ಲಿ ಶುದ್ಧವಾದ ವಸ್ತುಗಳಿಗೆ ಯಾರೂ ಪ್ರತಿಭೆ ಕೊಡೋದಿಲ್ಲ ಮೇಡಮ್. ಸರಿ ಮೇಡಮ್, ನಾನು ಹೊರಡ್ತೀನಿ.
ಹ್ಮ್.